ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ನನ್ನ ತೋಟದ ತುಂಬೆಲ್ಲ ಕಳೆಗಳು ಬೆಳೆದು ನಿಂತಿದೆ. ನೋಡಿ, ಈ ಕಳೆಯಿಂದ ಎಷ್ಟು ಲಾಭ ಇದೆ ಅಂತ ನನಗೆ ಗೊತ್ತಿದೆ ಸ್ನೇಹಿತರೆ. ಆದರೆ ಹೆಚ್ಚಿನ ಎಲ್ಲ ರೈತರು ಕಳೆಯನ್ನು ತೆಗೆಯುವವರೇ ಇರುವುದು. ಮುಖ್ಯ ಕೆಲಸನೇ ತೋಟದಲ್ಲಿ ಕಳೆ ತೆಗೆಯುವಂಥದ್ದು. ಕಳೆಯನ್ನು ಬರಲಿಕ್ಕೇ ಬಿಡುವುದಿಲ್ಲ. ಆದರೆ ಈ ಕಳೆಯಿಂದ ನಮಗೆ ಎಷ್ಟೆಲ್ಲ ಲಾಭ ಇದೆ ಅಂತ ಕಳೆಯನ್ನು ಹಾಗೆಯೇ ಬಿಟ್ಟು adike tota ಮಾಡಿದವರಿಗೆ ಗೊತ್ತಿದೆ. ಯಾಕಂತ ಹೇಳಿದರೆ ನಮಗೆ adike ತೋಟಕ್ಕೆ ಖರ್ಚೇ ಬರುವುದಿಲ್ಲ, ರೋಗ ಬಾಧೆ ಕಮ್ಮಿ ಇರ್ತದೆ. adike ತೋಟಕ್ಕೆ ಹಾಕುವಂಥ ನೀರು ಭೂಮಿಯಲ್ಲಿ ಚೆನ್ನಾಗಿ ಹೀರಿಕೊಳ್ತದೆ, ಇಂಗುವಿಕೆ ಆಗ್ತದೆ. ನೋಡಿ ಸ್ನೇಹಿತರೆ, ನಾನಿಲ್ಲಿ adike ತೋಟಕ್ಕೆ ನೀರು ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಕಾಲು ದಾರಿ ಇದೆ, ನನ್ನ ತೋಟದ ಒಳಗಡೆ ಹೋಗುವಂಥ ಒಂದು ದಾರಿ. ಇಲ್ಲಿ ಯಾವುದೇ ಕಳೆಯನ್ನು ಬೆಳೆದಿಲ್ಲ ನೋಡಿ, ಕಳೆ ಬಂದಿಲ್ಲ. ಅದು ನಾವು ಮನುಷ್ಯರು ನಡೆದು ನಡೆದು ನಾವು ತೋಟದೊಳಗಡೆ ಹೋದ್ರೇ ನಿರ್ಮೂಲನೆ ಆಗ್ತದೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದರೆ ಇಲ್ಲಿ ನಾನು ದಾರಿ ಮತ್ತು ಪದೇ ಪದೇ ಕಳೆ ತೆಗೆದ್ರೆ ಹೇಗಿರ್ತದೆ ನಿಮಗೆಲ್ಲ ಗೊತ್ತಿದೆ. ನೋಡಿ, ಇಲ್ಲಿ ನೀರು ನಾನು ತೋಟಕ್ಕೆ ಹಾಕಿದ್ದು ಯಾವುದೇ ಇಂಗುವಿಕೆ ಆಗದೆ ಹರಿದು ಹೋಗ್ತಾ ಇದೆ, ನಿಮಗೆ ಕಾಣ್ಬೋದು ನೋಡಿ. ಅಂದರೆ ನಮ್ಮ ಮಣ್ಣಿನಲ್ಲಿ ಕಳೆ ಇಲ್ಲದಿದ್ದರೆ ಭೂಮಿಯು ಯಾವುದೇ ಕಾರಣಕ್ಕೂ ನೀರನ್ನು ಹೀರಿಕೊಳ್ಳುವುದಿಲ್ಲ. ಇಲ್ಲಿ ಸ್ಪಷ್ಟ ಆಯಿತು. ಇನ್ನು ಇನ್ನು ಹತ್ತಿರದಿಂದ ಹೋಗಿ ನೋಡಿದರೆ ನೋಡಿ, ಗಮನಿಸುವ, ಇಲ್ಲಿ ನೀವು ದಾರಿಯಲ್ಲಿ ನೀರು ಹರಿದು ಹೋಗುವುದನ್ನು ಇಷ್ಟು ಚೆನ್ನಾಗಿ ಕಾಣಬಹುದು. ಆದರೆ ಇಲ್ಲಿ ಪಕ್ಕದಲ್ಲಿ ಕಳೆ ಬೆಳೆದಿದೆ. ಇಲ್ಲಿ ನೀವು ಗಮನಿಸಿ, ನೀರು ಇಲ್ಲಿ ಯಾವುದೇ ಕಾರಣಕ್ಕೂ ಹರಿತಾ ಇಲ್ಲ ನೋಡಿ, ಯಾವುದೇ ಕಾರಣಕ್ಕೂ ಇಲ್ಲಿ ಹರಿತಾ ಇಲ್ಲ, ಇಲ್ಲಿಗೆ ಹರಿತಾ ಇದೆ. ಕಾರಣ ನೀವು ಸುಲಭವಾಗಿ ಗುರುತಿಸ್ಬೋದು. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ಕಳೆ ಇಲ್ಲ ನೋಡಿ. ಇಲ್ಲಿ ಭೂಮಿ ಗಟ್ಟಿಯಾಗಿದೆ, ಮನುಷ್ಯರು ನಡೆದು ನಡೆದು ಇಲ್ಲಿ ಭೂಮಿ ಗಟ್ಟಿಯಾಗಿದೆ. ಕೇವಲ ಇಲ್ಲಿಂದ ಇಲ್ಲಿಗೆ ವ್ಯತ್ಯಾಸ ನೋಡಿ, ಗಮನಿಸಿ ನೀವು. ಇಲ್ಲಿಗೆ ಬೀಳುವಂತಹ ನೀರು ಸಂಪೂರ್ಣವಾಗಿ ಇಂಗ್ತಾ ಇದೆ, ಭೂಮಿ ಹೀರಿಕೊಳ್ತಾ ಇದೆ ನೋಡಿ. ನೀರಿನ ಪಾಯಿಂಟ್ ಇಲ್ಲಿದೆ. ಕೇವಲ ದಾರಿಯಲ್ಲಿ ಮಾತ್ರ ಹರಿತಾ ಇರುವುದು ಯಾಕೆ? ಭೂಮಿ ಗಟ್ಟಿಯಾಗಿದೆ, ಕಳೆ ಇಲ್ಲ. ಅದರ ಪಕ್ಕದಲ್ಲೇ ಇಲ್ಲಿ ನೀವು ಗಮನಿಸಬಹುದು, ಯಾವುದೇ ಕಾರಣಕ್ಕೂ ನೀರು ಹರಿವಿಕೆ ಆಗ್ತಾ ಇಲ್ಲ ನೋಡಿ. ಕೇವಲ ಅರ್ಧ ಅಡಿ ಅಂತರದಲ್ಲಿ ನೀರು ಹರಿತಾ ಇದೆ ನೋಡಿ. ಇದರಿಂದ ನಾವು ತಿಳ್ಕೊಳ್ಳಬಹುದು ಏನಂತ ಹೇಳಿದರೆ, ಕಳೆಯಿಂದ ನೀರನ್ನು ಭೂಮಿಗೆ ಹೀರಿಕೊಳ್ಳುವ ಗುಣ ಕೂಡ ಹೆಚ್ಚಾಗ್ತದೆ ಅಂತ. ಈ ಕಳೆಗಳಿಂದ ನಮಗೆಲ್ಲ ಎಷ್ಟು ಲಾಭ ಇದೆ ಅಂತ ನೋಡಿ. ನನ್ನ ತೋಟದಲ್ಲಿ ಯಾವ ರೀತಿಯೆಲ್ಲ ಕಳೆಗಳಿದೆ ಅದನ್ನು ಹಾಗೆಯೇ ಬಿಟ್ಟಿದ್ದೇನೆ. ಯಾಕೆ ಬಿಟ್ಟಿದ್ದೇನೆ? ಈಗ ಸದ್ಯಕ್ಕೆ ಯಾವುದೇ adike ಕೊಯ್ಲು ಇಲ್ಲ, ನಮಗೆ adike ತೋಟದೊಳಗಡೆ ಬರುವ ಪ್ರಮೇಯವೂ ಇಲ್ಲ, ಅಗತ್ಯವೂ ಇಲ್ಲ. ಹಾಗಾಗಿ ನಾನು ಕಳೆಯನ್ನು ತೆಗೆಯುವ ಗೋಜಿಗೆ ಹೋಗಲಿಲ್ಲ. ಇನ್ನು ಆರೇಳು ತಿಂಗಳು ಇದು ಹೀಗೆ ಬೆಳವಣಿಗೆ ಆಗ್ತಾ ಇರ್ತದೆ ಈ ಕಳೆಗಳೆಲ್ಲ. ಇದರ ತ್ಯಾಜ್ಯಗಳೆಲ್ಲ ನಮ್ಮ adike ತೋಟಕ್ಕೆ ಎರೆಹುಳಗಳಿಗೆ ಆಹಾರವಾಗ್ತದೆ, ಅದು ಗೊಬ್ಬರವಾಗಿ ಮಾಡಿಕೊಡ್ತದೆ. ನೋಡಿ, ಕೇವಲ ನಾಲ್ಕು adike ಮರದ ಮಧ್ಯದಲ್ಲಿ ಎಷ್ಟು ವಿಧದ ಕಳೆಗಳಿದೆ ಅಂತ ನೀವು ಗಮನಿಸುವುದಾದರೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ನೋಡಿ ಐದು, ನೋಡಿ, ಆರು, ಏಳು, ಎಂಟು, ನೋಡಿ ಇದು ಒಂಬತ್ತು. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಬಳ್ಳಿ ಸೇರಿ ಹತ್ತು ವೆರೈಟಿದ್ದು ಸದ್ಯಕ್ಕೆ ಕಾಣ್ತದೆ. ಇನ್ನೂ ಹೆಚ್ಚಿನದು ಇದೆ ಇಲ್ಲಿ ನೋಡಿ, ಹನ್ನೊಂದು. ಅಂದರೆ ಇಲ್ಲಿ ಎಷ್ಟು ವಿಧದ ಕಳೆಗಳಿದೆ ಅಷ್ಟು ನಮ್ಮ ಭೂಮಿಯ ಆರೋಗ್ಯ ಹೆಚ್ಚಾಗ್ತದೆ. ಯಾಕಂತ ಹೇಳಿದರೆ ಜೀವಿಗಳಿಗೆ ಬೇಕಾದಷ್ಟು ಪೋಷಕಾಂಶವುಳ್ಳ ಆಹಾರವನ್ನು ಈ ಗಿಡದ ಎಲೆಗಳ ತ್ಯಾಜ್ಯಗಳು ಒದಗಿಸಿಕೊಡ್ತದೆ. ಇದು ಹಣ್ಣೆಲೆ ಆದಾಗ ನೋಡಿ, ಇಲ್ಲಿ ಕೆಳಗೆ ಗಮನಿಸಿ, ತ್ಯಾಜ್ಯಗಳ ಎಲೆಗಳೆಲ್ಲ ಬಿದ್ದಿದೆ ನೋಡಿ. ಇನ್ನು ಇದು ಯಾವುದಕ್ಕೆ ಆಹಾರ? ಜೀವಿಗಳಿಗೆ ಆಹಾರ, ಗೆದ್ದಲುಗಳಿಗೆ ಆಹಾರ. ಇದು ಗೆದ್ದಲು ಜೀವಿಗಳೆಲ್ಲ ತಿಂದು ಜೀರ್ಣಿಸಿದಾಗ ನಮ್ಮ ಭೂಮಿಗೆ ಗೊಬ್ಬರವಾಗಿ ಸಿಗ್ತಾ ಇರ್ತದೆ ಸ್ನೇಹಿತರೆ. ನೋಡಿ ಇಲ್ಲಿ ಗಮನಿಸಿ ಸೂಕ್ಷ್ಮವಾಗಿ, ಇಲ್ಲಿ ನೋಡಿ ಎರೆಹುಳದ ಹಿಕ್ಕೆ ನೋಡಿ, ಎಷ್ಟು ಗುಣಮಟ್ಟದ ಎರೆಹುಳದ ಹಿಕ್ಕೆ ಇದೆ ಅಂತ ನೋಡಿ. ನೋಡಿ, ಅಂದರೆ ಇಲ್ಲಿ ಮ ನೀರು ಚಿಮ್ಮುವಿಕೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಸ್ನೇಹಿತರೆ, ತೇವಾಂಶ ಇದೆ ನೋಡಿ ಭೂಮಿಯಲ್ಲಿ, ತೇವಾಂಶ. ಈ ತೇವಾಂಶ ಇರುವ ಕಾರಣ ಇಲ್ಲಿ ಜೀವಿಗಳ ಸಂತತಿ ಹೆಚ್ಚಾಗ್ತಾ ಇರ್ತದೆ. ಬೇಸಿಗೆಗಾಲದಲ್ಲೂ ಕೂಡ ಜೀವಿಗಳು ಹಿಕ್ಕೆಯನ್ನು ಹಾಕ್ತಾ ಇರ್ತದೆ. ಎಷ್ಟು ವಿಧದ ಹಿಕ್ಕೆ ಇದೆ ಅಂತ ನೀವು ಹತ್ತಿರದಿಂದ ನೋಡಿದರೆ ಗಮನಿಸ್ಬೋದು. ನೋಡಿ, ಸಂಪೂರ್ಣವಾಗಿ ಸಾವಯವ ಗೊಬ್ಬರ ಇಲ್ಲಿ ಸೃಷ್ಟಿಯಾಗಿದೆ ಸ್ನೇಹಿತರೆ. ಇದು ನಮ್ಮ ಕಳೆಯಿಂದಾಗಿ ನಮಗೆ ಲಾಭ. ಆದರೆ ನನ್ನ ತೋಟಕ್ಕೆ ಹೋಗಲಿಕ್ಕೆ ನನಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಕಳೆ ಇದ್ರೂ ಕೂಡ ಅದು ಖುಷಿಯಿಂದ ನಾವು ಬೆಳೆಸಿದ್ದ ಕಾರಣ ಮತ್ತು ಹಾಗೆಯೇ ಬಿಟ್ಟ ಕಾರಣ, ಅದು ನಮ್ಮ ತೋಟವನ್ನು ಚೆನ್ನಾಗಿ ಸಾಕ್ತಾ ಇರುವ ಕಾರಣ ನಮಗೆ ಅದರಿಂದ ಖುಷಿ. ಯಾಕಂತ ಹೇಳಿದರೆ ನನ್ನ adike ತೋಟವನ್ನು ಈ ಕಳೆಗಳೆಲ್ಲ ಸಾಕ್ತಾ ಇದೆ. ಆದರೆ ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮ ತೋಟವನ್ನು ನೀವು ಸಾಕ್ತಾ ಇದ್ದೀರಿ. ನನಗೆ ನನ್ನ adike tota ಇನ್ನು ಮುಂದೆ ಒಳ್ಳೆಯ ಇಳುವರಿಯನ್ನು ಕೊಟ್ಟು ನನ್ನನ್ನು ಸಾಕ್ತದೆ. ನೋಡಿ, ಮುಂದಿನ ವರ್ಷದ ಹಿಂಗಾರ ಹೇಗಿದೆ ಅಂತ ನೋಡಿ, ಗಮನಿಸಿ. ಯಾವುದೇ ರಾಸಾಯನಿಕ ಗೊಬ್ಬರವಾಗಲಿ ಸಾವಯವ ಗೊಬ್ಬರವಾಗಿ ಆಗಲಿ ಕೊಡದಂತಹ ತೋಟ ನೋಡಿ ಹೇಗಿದೆ ಸ್ನೇಹಿತರೆ. ಇದನ್ನು ನಾನು ಯಾವುದೇ ಕಾರಣಕ್ಕೂ ನೋಡುವುದಿಲ್ಲ. ಯಾಕಂತ ಹೇಳಿದರೆ ನಾನು ನೋಡೋದು ಕೇವಲ ಭೂಮಿಯನ್ನು ಮಾತ್ರ. ಯಾವುದೇ ಸಂದರ್ಭದಲ್ಲೂ ಇದಕ್ಕೂ ರೋಗಬಾಧೆ ಬರಬಹುದು, adike ಇಳುವರಿ ಕೆಳಗೆ ಬೀಳಬಹುದು. ಅದು ನಮ್ಮ ಕೈಯಲ್ಲಿ ಇಲ್ಲ, ಪ್ರಕೃತಿಯ ಕೈಯಲ್ಲಿ ಇರುವುದು. ನಮಗೆ ಎಷ್ಟು ಸಿಗಬೇಕೋ ಅಷ್ಟು ಸಿಕ್ಕೇ ಸಿಗ್ತದೆ. ಆದರೆ ನಾವು ಮಾಡುವ ಕೆಲಸವನ್ನು ನಿಯತ್ತಾಗಿ ಮಾಡಿರಬೇಕಾಗ್ತದೆ. ಭೂಮಿಯನ್ನು ಹಾಳು ಮಾಡಿ, ರಾಸಾಯನಿಕ ಕೊಟ್ಟು, ಏನೇನು ಕಿತಾಪತಿ ಮಾಡಿ, ಅಗತ್ಯ ಮಾಡಿ, ಭೂಮಿಯ ಬೇ adike ಗಿಡಗಳ ಬೇರುಗಳನ್ನು ತುಂಡು ಮಾಡಿ ಗೊಬ್ಬರ ಕೊಟ್ಟು ಏನೇನೆಲ್ಲ ಅವೈಜ್ಞಾನಿಕವಾಗಿ ಕೃಷಿ ಮಾಡಿ ಮತ್ತೆ ಇಳುವರಿ ಇಲ್ಲ ಅಂತ ಹೇಳುವುದಕ್ಕಿಂತ ನಾವು ಹೀಗೆ ಕಳೆಯನ್ನು ಬೆಳೆಸಿ ನೈಸರ್ಗಿಕವಾಗಿ ಭೂಮಿಯಲ್ಲಿ ಫಲವತ್ತತೆಯನ್ನು ಸೃಷ್ಟಿ ಮಾಡಿ ಆರೋಗ್ಯವಾದಂತಹ ಗಿಡಗಳನ್ನು ಬೆಳೆಸಿ, ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳನ್ನು ಬೆಳೆಸಿ ಖುಷಿಯಿಂದ ಒಂದು ಕೃಷಿ ಮಾಡಿದರೆ ಅದರಲ್ಲಿ ಇರುವಂತಹ ಖುಷಿಯೇ ಬೇರೆ ಸ್ನೇಹಿತರೆ. ನೋಡಿ, ಏಲಕ್ಕಿ ಗಿಡ ಹೂವೆಲ್ಲ ಹೋಗ್ತಾ ಇದೆ ನೋಡಿ, ಗಮನಿಸಿ ಇಲ್ಲಿ. ಇಲ್ಲಿ ನಮಗೆ ಏಲಕ್ಕಿ ಆಗೋದು ಮುಖ್ಯ ಅಲ್ಲ ಸ್ನೇಹಿತರೆ. ನಮಗೆ ಏನಂತ ಹೇಳಿದರೆ ಇದರ ತ್ಯಾಜ್ಯಗಳು ಕೂಡ ಭೂಮಿಗೆ ಬೀಳಬೇಕು, ಎರೆಹುಳಗಳು ಅದನ್ನು ತಿನ್ನಬೇಕು, ಗೊಬ್ಬರವನ್ನಾಗಿ ಮಾಡಬೇಕು. ನೋಡಿ ಇಲ್ಲಿ ಇಲ್ಲಿ ಮಣ್ಣಿನ ರಚನೆ ನೋಡಿ, ಎಲ್ಲಿ ನೋಡಿದರೂ ನೀವು ಸಾವಯವ ಗೊಬ್ಬರ ಕಾಣ್ತದೆ ನೋಡಿ. ಇಲ್ಲಿ ನೋಡಿ ನೀವು, ಇದು ಸಂಪೂರ್ಣವಾಗಿ ಎರೆಹುಳದ ಹಿಕ್ಕೆ. ಎಲ್ಲಿ ನೋಡಿದರೂ ನಿಮಗೆ ಗೊಬ್ಬರ ಇಲ್ಲ ಅಂತ ಕಾಣುವುದೇ ಇಲ್ಲ ಸ್ನೇಹಿತರೆ. ನೋಡಿ, ಈ ಏಲಕ್ಕಿ ಗಿಡದ ಬುಡವನ್ನು ಗಮನಿಸಿ ನೋಡಿ, ಇಲ್ಲಿ ಕೇವಲ ನಾವು ಕೈಯಲ್ಲಿ ಬಾಚಿದರೆ ಸಿಗ್ತದೆ ನೋಡಿ ಗೊಬ್ಬರ. ನೋಡಿ, ಇದಕ್ಕೆ ಯಾವುದೇ ಹಣ ಕೊಡಲಿಲ್ಲ, ಯಾವುದೇ ಖರ್ಚು ಮಾಡಲಿಲ್ಲ, ಕೇವಲ ಏಲಕ್ಕಿ ಗಿಡವನ್ನು ಒಂದು ಗಿಡವನ್ನು ನೆಟ್ಟು ಬಿಟ್ಟದ್ದು. ನೋಡಿ ಎಷ್ಟು ಏಲಕ್ಕಿ ಗಿಡಗಳು ಬಂದಿದೆ ಅಂತ ನೋಡಿ. ನಾನು ಕೇವಲ ಇಂತಹ ಒಂದು ಗಿಡವನ್ನು ಇಲ್ಲಿ ಊರಿ ಬಿಟ್ಟದ್ದು, ಯಾವುದೇ ಗುಂಡಿ ಮಾಡದೆ. ನೋಡಿ ಎಷ್ಟು ಚೆನ್ನಾಗಿ ಇನ್ನು ಗುಂಪು ಗುಂಪಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಎತ್ತರ ಇದೆ ಅಂತ ನೋಡಿ. ಯಾವುದೇ ಗೊಬ್ಬರ ಕೂಡ ಈ ಏಲಕ್ಕಿಗೂ ಹಾಕುವುದಿಲ್ಲ. ಆದರೆ ಬುಡವನ್ನು ನೀವು ಗಮನಿಸಿದರೆ ನಿಮಗೆ ಗೊತ್ತಾಗುವುದು ಎಷ್ಟು ಮಣ್ಣಿನಲ್ಲಿ ಗೊಬ್ಬರ ಇದೆ ಅಂತ. ಇದೇ ಸ್ನೇಹಿತರೆ ಕಳೆಯಿಂದ ನಾವು ಮಾಡಿಕೊಳ್ಳುವ ಲಾಭ. ನಾವು ಕೇವಲ ಪ್ರತಿದಿನವೂ ತೋಟಕ್ಕೆ ಹೋಗಿ ಅಲ್ಲಿರುವ ಕಳೆಗಳನ್ನೆಲ್ಲ ಕಿತ್ತು ಕಿತ್ತು ತೆಗೆದ್ರೆ ನಮ್ಮ ಮಣ್ಣಿನಲ್ಲಿ ಎರೆಹುಳಗಳು ಜೀವಿಗಳು ಎಲ್ಲಿಂದ ಬರ್ತದೆ? ಅದು ಬದುಕಬೇಕಾದ್ರೆ ಅಲ್ಲಿ ಕಳೆಗಳು ಬೇಕೇ ಬೇಕು. ನೋಡಿ, ಇಲ್ಲಿ ಒಂದು ಹಲಸಿನ ಹಣ್ಣಿನ ತ್ಯಾಜ್ಯವನ್ನು, ಹಲಸಿನ ಹಣ್ಣನ್ನು ಇಲ್ಲಿ ಹಾಕಿಬಿಟ್ಟಿದ್ದೇನೆ ನೋಡಿ, ಗಮನಿಸಬಹುದು ನೀವು. ಕೆಲವರೇನು ಮಾಡ್ತಾರೆ, ಈ ರೀತಿಯ ಹಣ್ಣಿದ್ರೆ ಒಂದು ಹಲಸಿನ ಹಣ್ಣಿನಲ್ಲಿ ಇರ್ತದೆ, ಎಷ್ಟು ಅದರಲ್ಲಿ ಪೋಷಕಾಂಶಗಳಿರ್ತದೆ ಯಾವುದೂ ಆಲೋಚನೆ ಮಾಡೋದಿಲ್ಲ. ಕೆಲವರು ಇದನ್ನು ಬರೀ ಕಡಿಮೆ ದರಕ್ಕೆ ವ್ಯಾಪಾರಿಗಳಿಗೆ ಮಾರ್ತಾರೆ. ನಾವು ಅಂಥ ಹಲಸಿನ ಹಣ್ಣನ್ನು ಇಡೀ ತೋಟಕ್ಕೆ ನಾವು ಚೆಲ್ಲಿ ಬಿಟ್ಟರೆ ಸಾಕು, ಜೀವಿಗಳಿಗೆಲ್ಲ ಶುದ್ಧವಾದ ಆಹಾರವನ್ನು ಕೊಟ್ಟಾಗೆ ಆಗ್ತದೆ. sahaja krushi paddati ಅಂತ ಹೇಳಿದರೆ ಹೀಗೇನೆ ಸ್ನೇಹಿತರೆ, ನಮ್ಮ ಉಪಯೋಗಕ್ಕಾಗಿ ಆದ ಹೆಚ್ಚಿನ ಹಣ್ಣು ಅಥವಾ ಏನೇ ತ್ಯಾಜ್ಯಗಳಿರಬಹುದು, ನಾವು ತೋಟಕ್ಕೆ ಚೆಲ್ಲಿಬಿಟ್ರೆ ನಮ್ಮ ಭೂ ತೋಟದಲ್ಲಿರುವ ಜೀವಿಗಳೆಲ್ಲ ಅದನ್ನು ಖುಷಿಯಿಂದ ತಿಂದು ನಮ್ಮ ತೋಟಗಳಿಗೆ ಬೇಕಾದಷ್ಟು ಗೊಬ್ಬರವನ್ನು ಧರ್ಮಕ್ಕೆ ಮಾಡಿಕೊಡ್ತದೆ. ಅದನ್ನು ಬಿಟ್ಟು ನಾವು ಯಾರ್ಯಾರಿಗೂ ಮೂರು ಕಾಸಿಗೆ ಮಾರ್ತೇವೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ. ವಿಡಿಯೋ ಖುಷಿಯಾಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗೆ ಮತ್ತೆ ಸಿಗೋಣ. ಧನ್ಯವಾದಗಳು.